ಇವತ್ತು ಶ್ರೀ ಮುರಳಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎರಡು ಸಿನಿಮಾಗಳ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ಇದರಲ್ಲಿ ಮೊದಲನೆಯದಾಗಿ ಪರಾಗ್ ಸಿನಿಮಾ. ಈ ಮೂವಿನ ಡೈರೆಕ್ಟ್ ಮಾಡ್ತಿರೋದು ಕಿರುಚಿತ್ರಗಳನ್ನ ಅಂದ್ರೆ ಶಾರ್ಟ್ ಮೂವೀಸ್ ನ ಡೈರೆಕ್ಟ್ ಮಾಡ್ತಿದ್ದಂತ ಹಾಲೇಶ್ ಕೋಗುಂಡೆ ಅನ್ನೋರು. ಇದು ಇವರ ಚೊಚ್ಚಲ ಸಿನಿಮಾ ಆಗಿರುತ್ತೆ. ಇವತ್ತು ಈ ಸಿನಿಮಾದ ಅನೌನ್ಸ್ಮೆಂಟ್ ಆದ್ಮೇಲೆ ಈ ಹಾಲೇಶ್ ಕೋಗುಂಡಿ ಯಾರು ಅಂತ ಒಂದ್ ನಿಮಿಷ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೆ. ಅವಾಗ ಇವರ ಇನ್ಸ್ಟಾಗ್ರಾಮ್ ಐಡಿ ಸಿಕ್ತು. ಸೊ ಪರಾಗ್ ಸಿನಿಮಾದ ಬಗ್ಗೆ ಇವರ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ಬರ್ಕೊಂಡಿದ್ದಾರೆ. ನಾನು ಅದರಲ್ಲಿ ನೋಟ್ ಮಾಡಿದ್ದೇನೆಂದ್ರೆ, ಶ್ರೀ ಮುರಳಿ ಅವರು ಈ ಡೆಬ್ಯೂ ಡೈರೆಕ್ಟರ್ನ ನಂಬಿ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿರೋ ಮುಖ್ಯ ಕಾರಣ ಇವರ ಅದ್ಭುತವಾದಂಥ ಕಿರುಚಿತ್ರಗಳಂತೆ. ಅಂದಾಗೆ ಈ Parag cinema action oriented thriller cinema ಆಗಿರುತ್ತಂತೆ. ನಿರ್ದೇಶಕರು ಈ ಸಿನಿಮಾದ ಕಥೆನ ಆಕ್ಷನ್ ರೂಪದಲ್ಲಿ ಹೇಳ ಹೊರಟಿದ್ದಾರೆ. ಸೊ ಶ್ರೀಮುರಳಿ ಅವ್ರನ್ನ ಇವರು ಒಂದು ಹೊಸ ಅವತಾರದಲ್ಲಿ ತೋರಿಸ್ತಾರಂತೆ. ಈ ಸಿನಿಮಾಗೆ ಆಕ್ಷನ್ ಕೊರಿಯೋಗ್ರಾಫರ್ ಆಗಿ ಲೇಟೆಸ್ಟ್ ಸೆನ್ಸೇಷನ್ ಚೇತನ್ ಡಿಸೋಜ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಬೇರೆ ಸ್ಟಂಟ್ ಮಾಸ್ಟರ್ಸ್ ಕೂಡ ಜಾಯ್ನ್ ಆಗೋ ಸಾಧ್ಯತೆ ಇದೆ ಅಂತೆ. ಸದ್ಯ ಈ ಸಿನಿಮಾ ಸ್ಕ್ರಿಪ್ಟ್ ಹಂತದಲ್ಲಿದ್ದು ಮೂವಿ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ಒಂದು 6-7 ತಿಂಗಳಾಗ್ಬೋದಂತೆ. ಇನ್ನು ಶ್ರೀಮುರಳಿ ಅವರ ಅನೌನ್ಸ್ ಆದ ಮತ್ತೊಂದು ಸಿನಿಮಾ ತೆಲುಗಿನ ಪ್ರಖ್ಯಾತ ನಿರ್ಮಾಣ ಸಂಸ್ಥೆ ಪೀಪಲ್ ಮೀಡಿಯಾ ಫ್ಯಾಕ್ಟರ್ ಬ್ಯಾನರ್ ನಲ್ಲಿ ಬರ್ತಿದೆ. ಸದ್ಯಕ್ಕೆ ಈ ಸಿನಿಮಾದ ಡೈರೆಕ್ಟರ್ ಹಾಗೂ ಟೆಕ್ನಿಷಿಯನ್ಸ್ ನ ಇನ್ನೂ ಅನೌನ್ಸ್ ಮಾಡಿಲ್ಲ, ಜಸ್ಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾತ್ರ ಆಗಿದೆ. ಇನ್ನು ಡಿಸೆಂಬರ್ 25 ರಿಲೀಸ್ ಆಗ್ತಿರುವಂತ kicchasudeep ಅವರ ಮ್ಯಾಕ್ಸ್ ಸಿನಿಮಾದ ಸ್ಟೋರಿ ಒಂದು ರಾತ್ರಿಯಲ್ಲಿ ನಡೆಯುತ್ತಂತೆ. ಹೌದು, ಈ ಸಿನಿಮಾದ ಕಂಪ್ಲೀಟ್ ಕತೆ ಕೇವಲ ಒಂದು ರಾತ್ರಿಯಲ್ಲಿ ನಡೆಯುತ್ತಂತೆ. ಸುದೀಪ್ ಅವರು ಒಂದಷ್ಟು ದೊಡ್ಡ ಚಿತ್ರಗಳನ್ನ ಮಾಡೋದಕ್ಕೆ ಸಾಕಷ್ಟು ಸಮಯ ತೆಗೆದುಕೊಂಡ ಕಾರಣ ಶಾರ್ಟ್ ಟೈಮ್ ಅಲ್ಲಿ ಒಂದು ಮೂವಿ ಮಾಡಬೇಕು ಅಂತ ಕೈಗೆತ್ತಿಕೊಂಡ ಸಿನಿಮಾ ಅಂತ ಇದು. ಆದ್ರೆ ಕಾರಣಾಂತರಗಳಿಂದ ಈ ಸಿನಿಮಾ 2.5 ವರ್ಷ ತಗೊಂತು. ಈ ಮ್ಯಾಕ್ಸ್ ಮೂವಿ ಒಂದು ಪಕ್ಕಾ ಮಾಸ್ ಕಮರ್ಷಿಯಲ್ ಮೂವಿ ಆಗಿದ್ದು ಮಾಸಸ್ಗೆ ಮಾತ್ರ ಹಬ್ಬನೇ. ಉಪೇಂದ್ರ ಅವರ UI ಸಿನಿಮಾದ ಪ್ರಮೋಷನ್ಸ್ ಜೋರಾಗಿ ನಡೀತಿದೆ. ಕರ್ನಾಟಕದ ಜೊತೆಗೆ ತೆಲುಗು ರಾಜ್ಯಗಳಲ್ಲೂ ಕೂಡ ಪ್ರಮೋಷನ್ಸ್ ಜೋರಾಗೇ ಇದೆ. ಇನ್ಫ್ಯಾಕ್ಟ್ ತೆಲುಗು ರಾಜ್ಯಗಳಲ್ಲಿ ಉಪೇಂದ್ರ ಅವರಿಗೆ ಆದರದ ಸ್ವಾಗತನೇ ಕೋರಿದ್ದಾರೆ. ಹಿಂದಿಯಲ್ಲಂತೂ ರೀಸೆಂಟ್ ಆಗಿ ಆಮೀರ್ ಖಾನ್ ಅವರೇ ಪ್ರಮೋಷನ್ ಮಾಡಿದ್ದು ಆ ವಿಡಿಯೋ ವೈರಲ್ ಆಗಿದೆ. ಸೊ ಇದಾಗಿರುತ್ತೆ ಇವತ್ತಿನ ಮೂವಿ ಅಪ್ಡೇಟ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.